ಕಂಪೌಂಡ್ ಗೋಡೆ ಮನೆ ಮೇಲೆ ಉರುಳಿ ಒಂದು ಕುಟುಂಬದ ನಾಲ್ವರು ಮಲಗಿದ್ದಲ್ಲೇ ಸಾವನ್ನಪ್ಪಿರುವಂತಹ ಘಟನೆ ಉಳ್ಳಾಲ ತಾಲೂಕಿನ ಮುನ್ನೂರು ಗ್ರಾಮದ ಮದನಿ ನಗರ ಎಂಬಲ್ಲಿ ಇಂದು ನಸುಕಿನ ಜಾವ ಸಂಭವಿಸಿದೆ. ಮನೆಯೊಳಗೆ ವಾಸ್ತವ್ಯವಿದ್ದಂತಹ ರಿಹಾನಾ ವಂಜಿಲ್ ಮನೆಯ ಯಾಸಿರ್ ನಲವತ್ತೈದು ವರ್ಷದವರು, ಅವರ ಪತ್ನಿ ಮರಿಯಮ್ಮ ನಲವತ್ತು ವರ್ಷದವರು, ಮಕ್ಕಳಾದ ರಿಹಾನಾ ಹನ್ನೊಂದು ವರ್ಷ ಮತ್ತು ರಿಫಾನಾ ಹದಿನೇಳು ವರ್ಷದ ಮೃತರು. ಅಬೂಬಕ್ಕರ್ ಎಂಬವರಿಗೆ ಸಂಬಂಧಿಸಿದಂತಹ ಮನೆಯ ಗೋಡೆ ಕುಸಿದು ದುರಂತ ಸಂಭವಿಸಿದೆ. ಯಾಸಿರ್ ಮಂಗಳೂರಿನ ಬಂದರ್ನಲ್ಲಿ ಮಡ್ಡಿ ಆಯಿಲ್ ಕಾರ್ಯನಿರ್ವಹಿಸುತ್ತಿದ್ರು. ರಾತ್ರಿ ಊಟ ಮುಗಿಸಿ ಮನೆಯ ಕೋಣೆಯಲ್ಲಿ ಮಲಗಿದಂತಹ ಇಬ್ಬರು ಪುತ್ರಿಯರು ಹಾಗೂ ದಂಪತಿ ಬೆಳಗ್ಗಿನ ಜಾವ ಇಲ್ಲವಾಗಿದ್ದಾರೆ. ರಾತ್ರಿ ಇಡೀ ಮಳೆಯಾದಂತಹ ಪರಿಣಾಮ ಕಂಪೌಂಡ್ ವಾಲ್ ಹಾಗೂ ಎರಡು ಅಡಿಕೆ ಮರಗಳು ಯಾಸಿರ್ ಅವರ ಮನೆ ಮೇಲೆ ಉರುಳಿ ಬಿದ್ದಿದೆ. ರಿಹಾನಾ ಹಾಗೂ ರಿಫಾನಾ ನಗರದ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಶಾಲೆ ಹಾಗೂ ಕಾಲೇಜಿಗೆ ತೆರಳುತ್ತಿದ್ರು. ಆರು ವರ್ಷಗಳ ಹಿಂದೆ ಮನೆ ಖರೀದಿಸಿದ ಇವರು ಒಂದು ವರ್ಷ ಮನೆಯನ್ನ ಲೀಸ್ಗೆ ನೀಡಿ ಆರು ತಿಂಗಳ ಹಿಂದಷ್ಟೇ ಮನೆಗೆ ವಾಪಸ್ಸಾಗಿದ್ರು. ಎರಡು ವರ್ಷದ ಹಿಂದೆಯೂ ಮನೆ ಮೇಲೆ ಇದೇ ರೀತಿ ಕಂಪೌಂಡ್ ಕುಸಿದಿದ್ದು ಯಾವುದೇ ಪ್ರಾಣಾಪಾಯವಾಗಿರಲಿಲ್ಲ. ಮೂರು ಗಂಟೆಗಳ ಕಾರ್ಯಾಚರಣೆಯ ಬಳಿಕ ನಾಲ್ಕು ಮೃತದೇಹಗಳನ್ನ ಹೊರತೆಗೆಯಲಾಗಿದೆ. ಸ್ಥಳೀಯರು ಮೂರು ಮೃತದೇಹಗಳನ್ನ ಅವಶೇಷಗಳಡಿಯಿಂದ ಹೊರತೆಗೆದ್ರೆ ಅಗ್ನಿಶಾಮಕ ದಳ ಸ್ಥಳೀಯರ ಜೊತೆ ಎರಡು ಗಂಟೆ ಕಾರ್ಯಾಚರಣೆಯನ್ನ ನಡೆಸಿ ಕೊನೆಯ ಮೃತದೇಹವನ್ನ ಹೊರತೆಗೆದಿದ್ದಾರೆ. ದೊಡ್ಡ ಮಗಳು ರಶೀನಾ ಕೇರಳ ಕಡೆಗೆ ವಿವಾಹ ಮಾಡಿಕೊಡಲಾಗಿತ್ತು. ಬಕ್ರೀದ್ಗೆಂದು ಬಂದವರು ನಿನ್ನೆಯಷ್ಟೇ ಗಂಡನ ಮನೆಗೆ ವಾಪಸ್ಸಾಗಿದ್ರು.
ಸಂಪ ಅವರ ಕುಟುಂಬಕ್ಕೆ ದೇವರು ಒಳ್ಳೆಯದು ನೆಮ್ಮದಿನ ಜೀವನ ಕೊಡಲಿ. ಆಹಾರ ಯೋಲೋಕ ಅಲ್ಲಾಹು ಯಾತ್ರ ಸ್ವರ್ಗಲ್ಲಿ ಮಾಡಲಿ ಅಂತ ನಾನು ಹಾರೈಸುತ್ತೇನೆ. ಮತ್ತು ಇಂಥ ಒಂದು ಪುಸ್ತಕತ್ತು ಇಂಥ ಒಂದು ಅಪಕೀರ್ತಿ ಯಾರು ಕೂಡ ಬರಬಹುದು. ಆದರೆ ಈ ಪರಿಸರದ ನೋಡುವಾಗ ನನಗೆ ಕೂಡ ಭಾಳ ಬೇಜಾರಾಗ್ತದೆ. ನಾನು ಕೂಡ ಅಲ್ಲಿ ಅಲ್ಲಿ ಹುಟ್ಟಿದ್ದಲ್ಲ. ಇಂಥ ಒಂದು ನೀರು ಹೋಗೋ ಜಾಗ ಇಲ್ಲ, ಇಂಥೊಂದು ಪರಿಸ್ಥಿತಿ ಭಾಳ ಸಮಸ್ಯೆ ಕಾಣ್ತದೆ ನಾನು ಕೂಡ ಕಾಣುವಾಗ. ತುಂಬ ಮನೆ ಇದೆ, ಮನೆಯ ಪಕ್ಕದಲ್ಲಿ ಇವರ ಮನೆ ಕೂಡ ಇದೆ. ಇದಕ್ಕೆಲ್ಲ ಯುವಕರು, ನಮ್ಮ ಜನಪ್ರೀತಿಯವರು, ಇದಕ್ಕೆ ನಮ್ಮ ಜಿಲ್ಲೆ ಇದಕ್ಕೆ ಭಾಳ ನೀರು ಹೋಗೋ ದಾರಿ ಕೊಟ್ಟರೆ ಭಾಳ ಒಳ್ಳೆಯದು ಅಂತ ಮನವಿ ಮಾಡ್ತೇನೆ ನಾನು ಕೂಡ. ಹಾಂ, ಅದೇ ನಾನು ಈ ಕಣ್ಣಾರ ಕಣ್ಣಾರ ಕಂಡಿಲ್ಲ. ಬೆಳಿಗ್ಗೆ ನಾನು ನ್ಯೂಸಲ್ಲಿ ನಾನೊಂದು ಬಾಡಿ ತೆಗೆದು ನಾನು ನ್ಯೂಸ್ ನೋಡಿದೆ, ಟಿ ವಿನಲ್ಲಿ ನಾನು ನೋಡಿದ್ದೇನೆ. ಇಲ್ಲಿ ನಾನು ಈ ಪ್ರದೇಶಕ್ಕೆ ಬಂದೆ, ನಾನು ಮದನ್ ನಗರ ಈ ಮು ಸುತ್ತಮುತ್ತ ಇದ್ದ ಮನೆಯಲ್ಲಿ ಹುಡ್ಕೊಂಡು ಮನೆ ಬಂದೆ. ಇಲ್ಲಿ ಬಂದು ನೋಡುವಾಗ ನನಗೆ ಭಾಳ ಬೇಜಾರಾಗ್ತದೆ. ಆದರೆ ಅವರ ಬಾಡಿ ಕೂಡ ನಾನು ಬೆಳಿಗ್ಗೆ ನ್ಯೂಸ್ ಇದರಲ್ಲಿ ಮನೆ ಬಂದು ನೋಡೋ ಮನೆಯೂ ಕೂಡ ತೋರಿಸಿದ್ದಾರೆ. ನಾನು ಇಲ್ಲಿ ಅದೇ ಪ್ಲೇಸಲ್ಲಿದ್ದೆ. ನನಗೆ ಭಾಳ ದುಃಖ ಆಗ್ತದೆ ಇಂಥ ಒಂದು ನೋವು ಕಂಡು. ಆದರೆ ಏನು ಮಾಡೋದು, ಅವರ ದೇವರು ನಿಶ್ಚಿತ ದಿನ ಇವತ್ತು ಬಂದಿದೆ ಕಾಣ್ತದೆ. ಅದು ಅಲ್ಲದೆ ಈಗ ಮದನ್ನಗರ ಮಸೀದಿಯಲ್ಲಿ ನಾಲ್ಕು ಮಂದಿ ಒಂದೇ ಮರಣ ದಫನ ಕೂಡಲೇ ಮಾಡಿಸ ಮಾಡಿದೆ ಜೆ ಸಿ ಬಿಲಿ ತಗೊಂಡೆ. ಈ ಭಾಗ ಬರುವಾಗ ನನ್ನ ಮೈ ನನ್ನ ಮೈ ಜುಮ್ಮಾಗ್ತದೆ. ಹಲವಾರು ದಾನಿಗಳಿದ್ದರೆ, ಪೊಲೀಸ್ ಡಿಪಾರ್ಟ್ಮೆಂಟ್, ಜಿಲ್ಲಾಧಿಕಾರಿ ಕೂಡ ಇಲ್ಲಿ ಭೇಟಿ ಕೊಡ್ತಾರಂತೆ, ಕೊಟ್ಟು ಹೋದರಂದಿಲ್ಲ. ಆದರೆ.
ನಾವು ಮುಂದಿನದರಲ್ಲಿ ಇಂಥದ್ದಕ್ಕೆ ಉಂಟಲ್ಲ, ಒಂದು ನೀರು ಹೋಗೋ ದಾರಿ ಇಂಥದ್ದು ರಸ್ತೆದು ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ನಾನು ಮನವಿ ಮಾಡ್ತೇನೆ ಕರ್ನಾಟಕ.
ಅದೇ ಸರ್, ನೀವು ಬೆಳಿಗ್ಗೆ ಎಷ್ಟೊತ್ತಿಗೆ ಸರ್ ನಿಮಗೆ ನ್ಯೂಸ್ ಗೊತ್ತಾದ ಸರ್?
ಇಲ್ಲ, ನಾನು ಇನಿ ಕೊಟ್ಟು ಒಂದು ಎಂಟೂವರೆ ಗಂಟೆ ನಾನು ಟಿ ವಿ ನೈನಲ್ಲಿ ನೋಡಿದ್ದೇನೆ. ಅಲ್ಲಿ ಆಗ ನಾನು ಅಲ್ಲಿಂದ ಇಲ್ಲಿ ಬಂದು ನನಗೆ ಮಲಿಕ್ಕೆ ಬರಲಿಕ್ಕೆ ಆಗಿಲ್ಲ. ನಾನೀಗ ಹನ್ನೊಂದರ ಗಂಟೆ ನಂತರ ಇಲ್ಲಿ ಬಂದಿದ್ದೇನೆ. ನ್ಯೂಸಲ್ಲಿ ನೋಡಿ, ಇಲ್ಲಿ ನ್ಯೂಸಲ್ಲಿ ನೋಡಿ, ಅಲ್ಲಿಂದ ನಾನು ಮೂರು ಕಿಲೋಮೀಟ್ರ್ ಒಂದು ಹತ್ತು ಕಿಲೋಮೀಟ್ರ್ ಉಂಟು ನನ್ನ ಮನೆಯಿಂದ ಬರುವ, ನನಗೆ ಬರಲಿಕ್ಕೆ ಆಗಿಲ್ಲ. ನಾನು ಕೂಡ ಒಂದು ಮುಸಕ್ಕತ್ತಲ್ಲಿದ್ದ ಮನುಷ್ಯ, ಟಿ ವಿ ನೈನಲ್ಲಿ ನೋಡಿದ್ದೇನೆ. ಅದಕ್ಕೆ ಬಂದು ಇಲ್ಲಿ ಬಂದೆ. ಮನೆ ಬಗಲು ಮನೆ ಪಕ್ಕ ಆ ಅವರ ಜೀವದ ಪಕ್ಕದಲ್ಲೇ ನಾನು ಇದ್ದೇನೆ. ಈಗ ಕೂಡ ಹಲವಾರು ಹಿರಿಯವರು ಇದ್ದಾರೆ, ಪತ್ರಕರ್ತರು, ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾರೆ, ಜಿಲ್ಲಾಧಿಕಾರಿ ಕೂಡ ಇಲ್ಲಿ ಭೇಟಿ ಕೊಟ್ಟು ಹೋದರು ಅಂತ ಹೇಳ್ತಾ ಇದ್ದರು ನಮ್ಮ ಮಂಗಳೂರು ಜಿಲ್ಲಾಧಿಕಾರಿ ಕೂಡ. ತುಂಬ ಬೇಜಾರಾಗ್ತದೆ ನನಗೆ. ಅವರ ಕುಟುಂಬಕ್ಕೆ ಶಾಂತಿ ಸಿಕ್ಕಲ್ಲಿ ದೇವರು ಒಳ್ಳೆ ಅವರ ಯಹಲೋಕದಲ್ಲಿ ಪರಲೋಕದಲ್ಲಿ ಈ ಮಾಡಲಿ ಅಂತೇಳಿ.
ನೀವು ಅದಕ್ಕಿಂತ ಮುಂಚೆ ಇಲ್ಲಿ ಬರ್ತಾ ಇದ್ದೀರಾ ಏನೋ ಪರಿಚಯ ಇವರು?
ಇಲ್ಲ, ಇದಕ್ಕಿಂತ ನಾನು ಈಗ ಬರಲಿಲ್ಲ. ಈ ಮರ ನಾನು ಕೂಡ ಭಾಳ ಬೇಜಾರಾಗ್ತದೆ ನೋಡು, ನಾನು ಅಲ್ಲಿ ಹೋಗೋದು ಬೇಡ, ಪೊಲೀಸವರು ಹೇಳಿದರು ಈಚೆ ಬರಲಿ, ನಾನು ಮುತ್ತು ಕಣ್ಣಾರೆ ಕಾಣಬೇಕು ಅಂತ ಬಂದೆ ನಾನು. ಅದಕ್ಕೋಸ್ಕರ ಭಾಳ ಬೇಜಾರಾಗ್ತದೆ ನನಗೆ. ಇಂಥದ್ದು ಯಾರು ಕೂಡ ಬರ್ಬೋದಿತ್ತು, ಬಂದಿತ್ತು. ದೇವರ ಏನಲ್ಲಿ ಅವರ ನಿರೀಕ್ಷೆ ಇತ್ತು, ದೇವರ ಲೆಕ್ಕ ಮಾಡಿದ್ದಾರೆ. ದೇವರು ಅವರ ಶಾಂತಿ ಸುಖ ಅವರು ಕೊಡಲಿ, ನಿಮ್ಮ ದಿನ ಇಹಲೋಕದಲ್ಲಿ ಅವರ ಪರಲೋಕದಲ್ಲಿ ಒಳ್ಳೆ.
ಸ್ಥಳದಲ್ಲಿ ಗೋಡೆ ಕುಸಿದು ಒಂದು ಕುಟುಂಬದ ಸದಸ್ಯರೊಂದಿಗೆ ಶಾಲೆಗೆ ಹೋಗುತ್ತಿರುವಂಥ ವಿದ್ಯಾರ್ಥಿಗಳು ಮರಣ ಹೊಂದಿದ್ದಾರೆ. ತುಂಬ ಬೇಸರದ ವಿಷಯ, ಹಾಗೆ ಅರಗಿಸಿಕೊಳ್ಳಲಾಗದಂಥ ವಿಷಯ. ಈ ದಿನ ಶಿಕ್ಷಣ ಇಲಾಖೆಯ ಪರವಾಗಿ ಭೇಟಿ ನೀಡಿದ್ದೀವಿ. ಅವರ ಕುಟುಂಬಸ್ಥರಿಗೆ ದೇವರು ಸಾಂತ್ವನ ನೀಡಲಿ, ದುಃಖ ಸಹಿಸಿಕೊಳ್ಳುವ ಶಕ್ತಿ ನೀಡಲಿ ಅಂತ ಕೇಳ್ತಾ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಮಳೆಗಾಲದಲ್ಲಿ ಮನೆ ಹತ್ತಿರ ಜೊತೆಗೆ ಶಾಲೆಯಲ್ಲಿಯೂ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಬೇಕು. ಯಾವುದೇ ಶಿಥಿಲವಾದ ಕಟ್ಟಡಗಳಲ್ಲಿ ಇರುವಂಥದ್ದು ಅಥವಾ ಅಕ್ಕಪಕ್ಕದಲ್ಲಿ ಸುರಕ್ ಅಸುಶ ಅಸುರಕ್ಷಿತ ಸ್ಥಳಗಳಲ್ಲಿ ಇರುವಂಥದ್ದು ಆದಷ್ಟು ಶಿಕ್ಷಕರು ಪೋಷಕರು ಅವಾಯ್ಡ್ ಮಾಡುವಂಥದ್ದು. ಶಾಲೆಯಲ್ಲಿ ಆದಷ್ಟು ಸುರಕ್ಷಿತವಾದ ಕಟ್ಟಡದಲ್ಲಿ ಮಕ್ಕಳನ್ನಿಟ್ಟು ಪಾಠ ಮಾಡುವಂಥದ್ದು. ಜೊತೆಗೆ ವಾಸಿಸುವ ಸ್ಥಳದಲ್ಲಿಯೂ ಸ್ವಲ್ಪ ನಾಗರಿಕರು ಎಚ್ಚೆತ್ತುಕೊಂಡು ಅಕ್ಕಪಕ್ಕದ ಸ್ಥಳ ಸುರಕ್ಷಿತ ಅಲ್ಲದಿದ್ದರೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಳ್ಳುವುದು ಒಳ್ಳೆಯದಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬೆಳಿಗ್ಗೆ ಆರು ಗಂಟೆಗೆ ನಡೆದದ್ದು. ಬೆಳಿಗ್ಗೆ ಆರು ಗಂಟೆ ನಮಗೊಂದು ದೊಡ್ಡ ಸೌಂಡಿಗೆ ಅಲ್ಲಿ ನಾವು ಹತ್ತಿರದ ಮನೆಯವರು ಬಂದು ನೋಡುವಾಗ ಗೋಡೆ ಎಲ್ಲ ಬಿದ್ದುಂಟು. ಯಾರು ಬಾಗಿಲು ನೋಡುವಾಗ ಯಾರಿಲ್ಲ. ಮತ್ತು ಬಾಗಿಲು ಒಡೆದು ಒಳಗೆ ಹೋದ್ವಿ, ನೋಡುವಾಗ ಇಲ್ಲ ಇಲ್ಲ. ಮತ್ತೆ ನಾನು ಸ್ಥಳೀಯರ ನವಾಜ್, ಅಶ್ಫಾಕ್ ಇವರೆಲ್ಲ ಒಟ್ಟಿಗೆ ಸೇರಿ ಕಲ್ಲನ್ನೆಲ್ಲ ತೆಗೆದು ಮೇಲಿಟ್ಟು ಗೋಡೆಯನ್ನು ತೆಗೆದದ್ದು ನಾವು.
ಸುಮಾರು ಎಷ್ಟೊತ್ತಿಗೆ ಅದು?
ಆರು ಗಂಟೆಗೆ ಆರು ಗಂಟೆಗೆ ಅದೇ ಅದು ಯಾರು ಒಂದು ಗೊತ್ತಿಲ್ಲ, ಕರೆಂಟೆಲ್ಲ ಶಾಕ್ ಬರ್ತಾಯಿತ್ತು. ನಾವು ಕಲ್ಲೆಲ್ಲ ತೆಗೆದು ಎಲ್ಲಿ ಅಂತ ಗೊತ್ತಾಗಲಿಲ್ಲ. ಮೂರು ಮೊದಲು ಮೂರು ಬಾಡಿಯವರು ನಾವು ಸ್ಥಳೀಯರೆಲ್ಲರೂ ಸೇರಿ ತೆಗೆದರು, ನವಾಜ್, ಅಶ್ಫಾಕ್ ಇವರೆಲ್ಲ. ಇವರನ್ನು ತುಂಬ ಕಷ್ಟ ಬಂದು ತೆಗೆದದ್ದು ಅದು. ಮತ್ತು ಮೂರನೇದು ಮಾತ್ರ ತೆ ಮೂರು ನಾಲ್ಕನೇ ಬಾಡಿ ತೆಗೆಯುವಾಗ ಸ್ವಲ್ಪ ಲೇಟ್ ಆಯಿತು, ಎಲ್ಲಿ ಅಂತ ಕನ್ಫ್ಯೂಸ್ ಆಯಿತು, ಸಿಗಲಿಲ್ಲ. ಅದು ನೋಡುವಾಗ ಬೆಡ್ರೂಮಲ್ಲಿತ್ತು, ಮೂವರು ಹಾಲಲ್ಲಿ ಮಲಗಿದರು, ಒಂದು ಬಾಡಿ ಬೆಡ್ರೂಮಲ್ಲಿತ್ತು, ಮಗು ದೊಡ್ಡ ಮಗಳಿತ್ತು.
ಹಾಂ, ನಾವು ಒಟ್ಟಿ ನಾನು ಮತ್ತೆ
ಆರು ಗಂಟೆ ಬರುವಾಗ ಆರು ಗಂಟೆ ಬಂದಾಗ ಮುಕ್ಕಲು ಲೆತ್ತೇರು ಕಂಪೌಂಡ್ ಬೋರ್ದು ಇಂಚ ಅಂಕ್ಲು ಎಂಕ್ಲು ಬತ್ತ ಬತ್ತದನಾಗ ಬಾಕಿಲ್ ಬಾರ್ದಿತ್ತು. ಓಲ ಲೆಪ್ಪು ಆರ್ಲ ಲೆಪ್ಪುನಾಗ ಆರು ಪಾತೆರು ಅಂಚ ಬಾಕಿಲ್ ದರ್ತ ದರ್ಪನಾಗ ಫುಲ್ ಉಳ್ಳಾಡಿ ಫುಲ್ ಕಲ್ಲು ಜಿಂಜಿದುಂಡು ದೆಪ್ಪೆರ ಪೋಯಿ ಮಲ್ಲ ಅಟ್ಟಿಡೆ ಬೋರ್ದು. ಅಂಚ ಎಂಕ್ಲು ಪೂರ ನಾಲ್ಕು ಜನ ಸೇರ್ದು ಕಲ್ಲು ಬೋರ್ದು ದೆತ್ತ ದೆತ್ತನಾಗ ಒಂಜಿ ಬಾಡಿ ತಿಕ್ಕಂಡು ಐತ ಬೊಕ್ಕ ಲೈನ್ ಉತ್ತ ಉತ್ತಿನ ಮೂಜಿ ಬಾಡಿ ಬೊಕ್ಕ ಒಂಜಿ ಬಾಡಿ ತಿನ್ನಗ ಓಲ ತಿಕ್ಕೋದಿಜಿ. ಬೊಕ್ಕ ತೂನಾಗ ರೂಮುಡು ಉಂಡು ನಾನು ಬಾಕಿಲ್ ಬಾರ್ದಿತ್ತುಂಡತ ಅಂಚ ಅವ್ರು ಬಾಕಿಲ್ ದರ್ತದು ರೂಮದ ಬಾಡಿ ದೆತ್ತೀನಿ. ಟೋಟಲ್ ನಾಲ್ಕು ಬಾಡಿ ಅಪ್ಪೆ ಅಮ್ಮೆ ರಡ್ಡು ಜೋಕುಲು. ಅವು ಐಕ್ ದುಂಬಾರ ಕಂಪೌಂಡ್ ಅವು ಬೋರ್ದುಂಡು ರಟ್ಲ ಪೊಣ್ಣೆ ಆರಿಗೆ ಒಟ್ಟಿಗೆ ಟೋಟಲ್ ಮೂಜಿ ಪೊಣ್ಣು ಅವಕ್ಲ ಅಪ್ಪೆ ಅಮ್ಮೆ ರಟ್ಟು ಒಟ್ಟಿಗೆ ಒಂಜಿ ಮಲ್ಲಾಲು ಕಣ್ಣೂರು ಮದುವೆ ಆತುಂಡು ಒರ್ತಿಗೆ ಕೇರಳ ಕಣ್ಣೂರು. ಅಪ್ಪೆ ಅಮ್ಮ ಮೂಲೆ ಇತ್ತೇರು ರಡ್ಡು ಜೋಕುಲ ಇತ್ತೇರು. ಹಾಂ ಇಜ್ಜಿ ಅಕ್ಲು ಎಂಚ ಜೈದೇರು ಅಂಚನೆ ಇತ್ತೇರು ಜತ್ತಿಲಕನ ಅಂಚಿ ಇಂಚಿ ದಾಲ ಪಂದು ದಾಲೇಜಿ ಕಲ್ಲು ಪಂಡ ಮಸ್ತ್ ಬೋರ್ದು ನಾಲ್ ಇತ್ತು ಎತ್ತರ ಕಲ್ಲು ಬೋರ್ದು ನಕಲ್ನ ಮಿತ್ತಿಡು ಹೈಟೆಡ್ ಬೋರ್ದುಂಡು
ಒರ್ತಿ ಪೋಯಿಚಲ್ಲ ಒರ್ತಿ ಪೋಯಿಚಲ್ಲ ಒರ್ತಿ ತಿನ್ನಲ್ಲ
ಅವ್ರು ಹೋಯ್
ಆ ಕಂಪೌಂಡ್ದ ಬರಿಟ್ ಆ ಕಂಗು ಇತ್ತು ರಡ್ಡ್ ಕಂಗು. ಆ ಕಂಗುಗದ ಕಾರಣೋಡು ಆ ಬೇರು ಉಂಡತ್ತ ಅವು ಇಡೀ ಹಿಂದಾಯಿನೆ ತಿಕ್ಕಾಯಿನೆ ಅಂಚದವು ಮಗಿರ ಕಾರಣ.
ಎರಡು ವರ್ಷಕ್ಕೆ ಮೊದಲು ಒಂದು ಬಿದ್ದಿತ್ತು ಅದು, ಅದು ಯಾರು ನಿರ್ಲಕ್ಷ್ಯ ಮಾಡಿದರು. ಇಲ್ಲಿ ಸಹ ನಮ್ಮದು ಸಹ ಬಿದ್ದು ಲಾಸ್ಟ್ ಟೈಮು ಬಿದ್ದು ಕಂಪೌಂಡಿಂದ ಅವರ ಗೋಡೆಯಲ್ಲಿ ಹೋಗಿದ್ದು, ಎಲ್ಲ ನಿರ್ಲಕ್ಷ್ಯ ಮಾಡಿದರು. ಯಾರು ಕಂಪ್ಲೇಂಟ್ ಕೊಟ್ಟು ಯಾರನ್ನು ಅದನ್ನು ನಿರ್ ನಿರ್ಲಕ್ಷ್ಯ ಮಾಡಿದರು ಯಾರು. ಮತ್ತು ನಮ್ಮದು ನಾವೇ ಕಟ್ಟಿದ್ರು, ಇದು ಅಲ್ಲಿ ಆಯಿತು. ಇವರು ಮತ್ತು ಬಡ ಬಡ ತೀರಾ ಬಡ ಕುಟುಂಬದವರು, ಅವರೊಬ್ಬರೇ ದುಡ್ದಾಗಬೇಕಿತ್ತು.
ನೀರು ಚರಂಡಿ ವ್ಯವಸ್ಥೆ ಇಲ್ಲ.
ಅದೇ ನೀರು ಕಂ ಪ್ರಮುಖ ಕಾರಣ ಅದೇ ಹೇಳ್ಬೋದು, ನೀರು ಹೋಗುವ ವ್ಯವಸ್ಥೆ ಇಲ್ಲ. ಮೇಲಿಂದ ಎಲ್ಲ ನೀರು ಇಲ್ಲಿಗೆ ಬರ್ತದೆ.
ರಭಸವಾಗಿ ಬರ್ಪುಂಡು ನೀರು.
ಜೋರು ಮಳೆ ಇತ್ತು ಇವತ್ತು. ಈ ಕಾರ್ಯಕ್ಕೆ ಈ ರಕ್ಷಣಾ ಕಾರ್ಯ ಮಾಡುವಾಗ ಫುಲ್ ಮಳೆನೇ ಇತ್ತು, ಮಳೆಯಲ್ಲೇ ಮಾಡಿದ್ದು. ನೀರೇ ನೀರೇ ಹೋಗ್ತಾಯಿತ್ತು, ಮನೆ ಒಳಗೇನೆ ಬರ್ತಾಯಿತ್ತು ನೀರಲ್ಲಿ.
ಇದರ ವಿಷಯದಲ್ಲಿ ನೀವು ಪಂಚಾಯತಿಗೆ ಹೋಗ್ಬೋದು, ಅಲ್ಲ ನಮ್ಮ ಶಾಸಕರಿಗೆ ಮನವಿ ಕೊಟ್ಟರ?
ಅಲ್ಲ ಬಂದ್ರಲ್ಲ, ಈಗೆಲ್ಲ ಬಂದು ನೋಡಿದರು.
ಅಪ್ಪಗರ ಪಂಚಾಯತ್ ಪೂರ ಬೈದೇರು ಪೂರ ಬೈದೇರು ಪೂರ ಬತ್ತು ತೂತೇರು ಅಕ್ಲೆ ಒಂತೆ ದಾಲ ಒಂತೆ ದಾಲ ಕಾಸು ದಾಲ ಕೊಡ್ತೇರು ಐನು ಪೂರ ಆರು ಬೊಕ್ಕ ಲೋನ್ ಪೂರ ದೆತ್ತದು ಐನು ಪೂರ ಸರಿ ಮಿಲ್ತೇರು ಇಲ್ಲದಾರೆ. ಪಂಚಾಯತ್ ಒಂತೆ ತಿಕ್ಕದು ಉಪ್ಪಡ ಅವು ಏತು ತಿಕ್ಕದುಂಡು ಎಂಚ ತಿಕ್ಕದುಂಡು ಗೊತ್ತು ಪಂದೊಂದಿತ್ತೇರು ಒಂತೆ ತಿಕ್ಕದುಂಡು ಕಾಸು ಬೊಕ್ಕ ಆರು ಲೋನ್ ಪೂರ ದೆತ್ತದು ಒಂಜಿ ಲಕ್ಷ ದಾನ ಎರಡು ಲಕ್ಷ ದಾನ ಖರ್ಚು ಮಲ್ತೇರು. ಆಯ್ತು ಬೊಕ್ಕ ಅವು ಮಲ್ತು ರಿಪೇರಿ ಮಲ್ತು ಕುಲ್ಲುದೇರು. ಹಾಂ ಹಾಂ ಕಾದರ ಆಣಿ ಬೈದನ ನಂಗೆ ಸರಿ ನೆನಪುಜ್ಜಿ ಇತ್ತು ಇಣಿ ಬೈದೇರು ಆಣಿ ಬೈದನ ನೆನಪುಜ್ಜಿ ಆತು. ಬೊಕ್ಕ ಪಂಚಾಯತ್ ಪೂರ ಬೈದೇರು ಆಣಿ ಮೆಂಬರ್ನಕ್ಲು ಪೂರ ಬೈದೇರು.
ತೂದ್ದಲ ಪಂಡೇರ
ಅಂಚಿನದಲ ಎಂಕ್ ಆತ್ ಗೊತ್ತಿಜಾರು ಎಂಚಿನಂದು. ಪಂಚಾಯತ್ದ ಒಂತೆ ಕಾಸು ತೆಗೆದು ಮಾತ್ರ ಆರು ಪಂತೆರ್ ಎಂಡ.
ನಿನ್ನೆ ಧಾರಾಕಾರವಾಗಿ ಬಿದ್ದಂಥ ಮಳೆಯಿಂದಾಗಿ ಈ ನಮ್ಮ ಸೈಯದ್ ಮದನಿ ಹಳೆಕಳ ಶಾಲೆಯ ಎಂಟನೇ ತರಗತಿ ಮಗು ಮತ್ತು ಹಳೆಕೋಟೆ ಹಳೆಕೋಟೆ ಸ್ಥಳದಲ್ಲಿರುವಂಥ ಎಂಟನೇ ತರಗತಿಯಲ್ಲಿ ಕಲಿತಿರುವಂಥ ಆಯಿಷಾ ಎಂಬುವಂತಹ ಒಂದು ಮಗು ಮತ್ತು ಇನ್ನೊಂದು ಮಗು, ಒಟ್ಟು ಅವರ ತಂದೆ ತಾಯಿ ಮತ್ತು ಇಬ್ಬರು ಮಗು ಮಕ್ಕಳು ಈ ಭಾರೀ ಸುರಿದಂಥ ಮಳೆಯಿಂದಾಗಿ ಆಸು ನೀಗಿದ್ದಾರೆ. ನಾವು ಶಿಕ್ಷಣ ಇಲಾಖೆಯಿಂದಲೂ ಕೂಡ ಇದನ್ನು ಬಂದು ನಾವು ನೋಡಿದ್ದೀವಿ, ಗಮನಿಸಿದ್ದೇವೆ. ಇಲ್ಲಿ ಮಳೆಯಿಂದಾಗಿ ಮಳೆಯ ಪಕ್ಕದ ಮನೆಯಲ್ಲಿದ್ದಂಥ ಗೋಡೆ ಮನೆಯ ಮೇಲೆ ಬಿದ್ದು, ಬುಧವಾರ ಮನೆಯ ಮೇಲೆ ಬಿದ್ದು ರಾತ್ರಿ ಇದಾಗಿದೆ, ಅನಾಹುತ ಸಂಭವಿಸಿದೆ. ದೇವರು ಅವರಿಗೆ, ಕುಟುಂಬ ವರ್ಗದವರಿಗೆ ಒಂದು ಇದನ್ನು ಸಹಿಸಿಕೊಳ್ಳುವಂಥ ಶಕ್ತಿಯನ್ನು ಕೊಡಲಿ. ತುಂಬ ಬೇಸರ ಆಗ್ತದೆ. ಜೊತೆಗೆ ಇನ್ನೊಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ, ನಮ್ಮ ಶಾಲಾ ಎಲ್ಲ ಮಕ್ಕಳಿಗೂ ಕೂಡ ಸುರಕ್ಷತೆಯ ಕಡೆ ಎಲ್ಲ ಶಿಕ್ಷಕರುಗಳು ಕೂಡ ಗಮನ ಹರಿಸಬೇಕಾಗಿದೆ. ಮಳೆಗಾಲದಲ್ಲಿ ಯಾವ್ಯಾವ ನಿಯಮಗಳನ್ನು ಅನುಸರಿಸಬೇಕು, ಆ ನಿಯಮಗಳನ್ನು ಚಾಚು ತಪ್ಪದೆ ಅನುಸರಿಸಬೇಕಾಗಿದೆ. ಮಳೆಗಾಲದಲ್ಲಿ ನೀರು ಹರಿಯುತ್ತಿರುವಂಥ ಸ್ಥಳದಲ್ಲಿ ಮಕ್ಕಳು ಅವರು ತಿರುಗಾಡ್ಬ ತಿರುಗಾಡಬಾರ್ದು. ಹೊಂಡಗಳು ಗುಂಡಿ ಬಿದ್ದಿರ್ತದೆ, ನೀರು ತುಂಬಿರ್ತದೆ, ಆ ಸ್ಥಳದಲ್ಲಿ ಮಕ್ಕಳು ಹತ್ತಿರದಲ್ಲಿ ಹೋಗಬಾರ್ದು ಅಂತ ಹೇಳಿದ್ವಿ. ಮತ್ತು ಯಾವುದೇ ಹಾಳಾಗಿರುವಂತಹ ದುರಸ್ತಿ ಹಂತದಲ್ಲಿರುವಂಥ ಯಾವುದೇ ಕೊಠಡಿಗಳಲ್ಲಿ ಮಕ್ಕಳನ್ನು ಕೂರಿಸಬಾರ್ದು ಅಂತಲೂ ಕೂಡ ನಾವು ಸೂಚನೆಯನ್ನು ಕೊಟ್ಟಿದ್ವಿ ಮುಖ್ಯ ಶಿಕ್ಷಕರುಗಳಿಗೆ. ಮತ್ತು ಅವರು ಮಳೆಗಾಲದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆಟ ಆಡಲಿಕ್ಕೂ ಕೂಡ ಹೊರಗಡೆ ಮಕ್ಕಳನ್ನು ಬಿಡಬಾರ್ದು ಅಂತ ಎಲ್ಲ ಮುಖ್ಯ ಶಿಕ್ಷಕರಿಗೆ ನಾವು ಈಗಾಗಲೇ ತಿಳಿಸಿದ್ದೀವಿ.
ಶಾಲೆಗೆ ರಜೆ ಇವರು ಶಾಲೆಗೆ ರಜೆ ಕೊಟ್ಟಿದ್ದಾರೆ.
ಶಾಲಾ ಮುಖ್ಯ ರಜೆಯನ್ನು ಕೊಡಲಿ ಕೊಟ್ಟಿಲ್ಲ ಸರ್, ಇವತ್ತು ರಜೆ ಕೊಟ್ಟಿಲ್ಲ.
ಆ ಶಾಲೆಗಳಿಗೆಲ್ಲ ಆ ಮಕ್ಕಳು.
ಮಕ್ಕಳು ಕೊಟ್ಟಿರುವಂಥ ಶಾಲೆಗಳಿಗೆ ರಜೆ ಕೊಡಲಿಕ್ಕೆ ಇದು ಮಾಡಿದ್ದೀವಿ ಸರ್. ಹಾಗಾಗಿ ಮಕ್ಕಳ ಸುರಕ್ಷತೆ ಕಡೆ ಶಿಕ್ಷಕರು ಒಂದು ಕಡೆ ಸುರಕ್ಷತೆಯನ್ನು ಪಾಲನೆಯನ್ನು ಮಾಡಿದರೆ, ಮಕ್ಕಳ ಪೋಷಕರು ಅತಿ ಮುಖ್ಯವಾಗಿ ಮಕ್ಕಳ ಸುರಕ್ಷತೆ ಕಡೆ ಗಮನವನ್ನು ಕೊಡಬೇಕಾಗಿದೆ. ಹಾಗಾಗಿ ಶಿಕ್ಷಕರ ಜೊತೆಗೆ ಪೋಷಕರು ಕೂಡ ಹೆಚ್ಚು ಸುರಕ್ಷತೆಯನ್ನು ವಹಿಸಿ ನಮ್ಮ ಮಕ್ಕಳ ಜಾಗೃತಿಯನ್ನು ವಹಿ ಕಾಪಾಡುವಲ್ಲಿ ಮಕ್ಕಳ ಹೆತ್ತವರು ಮತ್ತು ನಮ್ಮ ಇಲಾಖೆಯ ಪಾತ್ರ ದೊಡ್ಡದಾಗಿದೆ. ಹಾಗಾಗಿ ತುಂಬ ಬೇಸರ ಆಗಿದೆ ಸರ್, ಕಾಂಪೌಂಡ್ ಬಿದ್ದು ಇದಾಗಿದೆ, ನಾಲ್ಕು ಜೀವಗಳಿಗೆ ಹಾನಿ ಉಂಟಾಗಿದೆ. ತುಂಬ ಬೇಸರದ ಸಂಗತಿ ಸರ್.
ಮನೆ ಕುಸಿದು ಬಿದ್ದು ಮರಣ ಹೊಂದಿದ ಯಾಸಿರ್ ಅವರ ಅವರು ಮತ್ತು ಅವರ ಪತ್ನಿ, ಇಬ್ಬರು ಮಕ್ಕಳು ಈ ಘಟನೆಯಲ್ಲಿ ತೀವ್ರವಾದ ಸಂತಾಪವನ್ನು ವ್ಯಕ್ತಪಡಿಸುತ್ತೇವೆ.
ಅವರ ಕುಟುಂಬದಲ್ಲಿ ಬದುಕುಳಿದ ಒಬ್ಬಳೇ ಒಬ್ಬಳು ಹೆಣ್ಣು ಮಗಳು, ಅವರಿಗೆ ಅಲ್ಲಾಹನು ಶಾಂತಿ ಮತ್ತು ಸಮಾಧಾನವನ್ನು ನೀಡಲಿ. ಮೃತಪಟ್ಟವರ ಪರಲೋಕ ಶಾಂತಿಗಾಗಿ ನಾವು ಪ್ರಾರ್ಥಿಸ್ತೇವೆ. ಜನ್ನತ್ತಿನಲ್ಲಿ ಅವರು ಅವರಿಗೆ ಅಲ್ಲಾಹು ಎಡ ಎಡೆ ನೀಡಲಿ ಎಂದು ಪ್ರಾರ್ಥಿಸ್ತೇವೆ.
ತಡೆಗೋಡೆ ಕುಸಿದು ಬಿದ್ದು ನಾಲ್ಕು ಜನ ಮರಣ ಹೊಂದಿದ್ದಾರೆ. ಅಲ್ಲಾಹನು ಅವರಿಗೆ ಉನ್ನತವಾದ ಪದವಿಯನ್ನು ನೀಡಲಿ. ಆ ಕುಟುಂಬಕ್ಕೆ ಕುಟುಂಬದ ಆ ಮರಣ ಹೊಂದಿದಂತಹ ಆ ನಾಲ್ಕು ಮಂದಿ ಕುಟುಂಬದ ಸದಸ್ಯರಿಗೆ ನಾವು ಸಂತಾಪವನ್ನು ಸೂಚಿಸ್ತಾ ಇದ್ದೇವೆ. Ullal
ದರ್ಗಾದ
S Y S zone ವತಿಯಿಂದ ತೀವ್ರವಾದ ಸಂತಾಪವನ್ನು ಸೂಚಿಸ್ತೇನೆ ಸೂಚಿಸ್ತಾ ಇದ್ದೇವೆ. ಅಲ್ಲಾಹನು ಅವರಿಗೆ ಉನ್ನತವಾದ ಪದವಿಯನ್ನು ನೀಡಲಿ. ಬದುಕುಳಿದ ಮಗಳಿಗೆ ಅಲ್ಲಾಹನು ಶಾಂತಿಯು ಸಮಾಧಾನವನ್ನು.
ಇವತ್ತು ನಡೆದ ಒಂದು ಭಯಂಕರವಾದ ಒಂದು ದುರ್ಘಟನೆ ಆಗಿದೆ. ತಡೆಗೋಡೆ ಬಿದ್ದು ನಾಲ್ಕು ಮಂದಿ ನಾಲ್ಕು ಜನರ ದುರ್ ಭಯಂಕರ ಒಂದೊಂದು ಮರಣವಾಗಿ ಇರ್ತದೆ. ಈ ಒಂದು ದುಃಖ ಇದರಲ್ಲಿ ನಮ್ಮದ S Y S Ullal circle ಅಧ ಅಧೀನದ ಎಲ್ಲ ದೇಶದ ಅವರಿಗೆ ದುಃಖದ ಸಂತಾಪವನ್ನು ನಾವು ಇದು ಮಾಡ್ತಾ ಇದ್ದೇವೆ. ಅದೇ ರೀತಿ ಅದು ಬದುಕುಳಿದ ಒಂದು ಮಗಳು, ಅವಳ ಶಾಂತಿ, ಅವಳ ಮುಂದಿನ ಜೀವನಕ್ಕೆ ಒಂದು ಉತ್ತಮವಾದ ಒಂದು ಸಮಾಧಾನ ನೀಡಲಿ ಎಂದು ಹೇಳಿ ಎಸ್ ವೈ ಎಸ್ಸಿನ ಬಗ್ಗೆ ಇದು ಮಾಡ್ತಾ ಇದ್ದೇವೆ.
ಇವತ್ತು ನಾವು ಘಟನೆ ನಡೆದ ಸ್ಥಳಕ್ಕೆ ನಾವು ಬಂದಿದ್ದೇವೆ. ತುಂಬ ಬೇಸರ ಆಗಿದೆ. ಒಂದು ಕುಟುಂಬವು ಮಲಗಿದ ಸಂದರ್ಭದಲ್ಲೇ ಇಂಥ ದುರಂತ ಘಟನೆಯಾಗಿ ನಾಲ್ಕು ಅತ್ಯಮೂಲ್ಯ ಪ್ರಾಣವು ಕಳೆದುಕೊಂಡಿದೆ. ನಾನು ಇವತ್ತು ಸಂಬಂಧಪಟ್ಟ ನಾನು ಇಲಾಖೆಗಳಿಗೆ ನಾನು ಎಚ್ಚರಿಕೆ, ಇದೊಂದು ಗಂಟೆ ಆಗಿದೆ. ನಾವು ಯಾವುದು ಘಟನೆ ನಡೆದ ಬಳಿಕ ಬಂದು ನೋಡೋ ಬದಲು ಅದರ ಮೊದಲೇ ನಾವು ಎಚ್ಚೆತ್ತುಕೊಂಡಿದ್ದರೆ ಇಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ನಾವು ಆ ಜಾಗದಲ್ಲಿ ಅದಕ್ಕೆ ತಡೆಗೋಡೆ ಆಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಇಂಥ ಘಟನೆ ಸಂಭವಿಸದಾಗೆ ಸಂಬಂಧಪಟ್ಟ ಇಲಾಖೆಯವರು ಇಂಥ ಕ್ರಮ ಕೈಗೊ ಕೈಗೊಳ್ತಿದ್ರೆ ಇಂಥ ಘಟನೆ ಆಗ್ತಿರಲಿಲ್ಲ. ಅದಕ್ಕೋಸ್ಕರ ಇದು ನಮಗೆ ಒಂದು ಎಚ್ಚರಿಕೆ ಗಂಟಾಗಿದೆ. ನಾಲ್ಕು ಅತ್ಯಮೂಲ್ಯವಾದ ನಮ್ಮ ಪ್ರಾಣವನ್ನು ನಮ್ಮ ಅವರು ಕಳೆದುಕೊಂಡಿದ್ದಾರೆ. ಅದಕ್ಕೋಸ್ಕರ ಇನ್ನು ಮುಂದೆ ಇಂಥ ಘಟನೆಗಳು ನಡೆಯದಾಗೆ ಎಲ್ಲಿ ಯಾವುದಾದ್ರೂ ಒಂದು ಮನೆ ಒಂದು ಬೀಳುವ ಪರಿಸ್ಥಿತಿ ಉಂಟಾ, ಎಂತಾದರೂ ಸಮಸ್ಯೆ ಉಂಟಾ, ಅಲ್ಲಿ ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಅಥವಾ ಪಂಚಾಯತ್ ಆಗಿರ್ಬೋದು, ಸಂಬಂಧಪಟ್ಟ ಇಲಾಖೆಯವರು ಅಲ್ಲಿ ಧಾವಿಸಿ ಅವರಿಗೆ ಅಲ್ಲಿ ನೀರು ಹೋಗುವಂಥ ವ್ಯವಸ್ಥೆ ಮತ್ತು ತಡೆಗೋಡೆಗಳನ್ನು ಮಾಡುವಂಥ ಕೆಲಸ ಮಾಡಿ ಇಂಥ ಘಟನೆ ಆಗದಾಗೆ ನೋಡ್ಕೊಳ್ಬೇಕು. ಮತ್ತು ನಾನು ವಿನಂತಿ ಮಾಡೋದಂದರೆ, ಆ ನಾಲ್ಕು ಅಮೂಲ್ಯ ಜೀವಗಳು ಹೋಗಿದೆ, ಅವರ ಕುಟುಂಬಕ್ಕೆ ಕೂಡ ಹೆಚ್ಚಿನ ಪರಿಹಾರವನ್ನು ಕೂಡ ಕೊಟ್ಟು ಅವರಿಗೆ ಒಂದು ನ್ಯಾಯವನ್ನು ನಾವು ಆ ಕುಟುಂಬಕ್ಕೆ ಕೊಡಬೇಕು ಅಂತ ನಾನು ಒತ್ತಾಯಿಸ್ತಿದ್ದೇನೆ.
ഭാരി ബേജാറിൻ്റെ ഒരു വിഷയം ഞങ്ങളെ തൊക്കോട്ട് ആസ്പാസിലുള്ള മദനി നഗർ കിന്നിഗോളി റഫീഖാക്കാൻ്റെ മൂന്ന് മക്ക, ഒരു മരുമകൾ. അള്ളാഹുവിൻ്റെ ഖലായിൽ നമ്മൾ സബറ് ചെയ്യുക മാത്രം. കണ്ടപ്പോൾ ഭാരി ബേജാറായി. എല്ലാവരും നല്ലോണം പ്രാർത്ഥന നടത്തണം, ദ്വാർക്കണം. മഹാനായ സയ്യിദ് ശിഹാബുദ്ദീൻ തങ്ങളും അതൊക്കെ മറ്റ് വലിയ വലിയ ഉമറാക്കളൊക്കെ കൂടെയുള്ള ഈ സദസ്സിൽ എല്ലാ സാമാജിക നേതാക്കൾ, നാട്ടിലുള്ള ഉമറാക്കളെല്ലാം ഈ ഫാമിലിൻ്റെ വിഷയത്തിൽ എന്തെല്ലാം നമ്മളെ കൊണ്ട് ചെയ്യാൻ കഴിയുന്ന അതെല്ലാം ചെയ്യണം. ഭാരി ആതങ്കജനകമായ കാഴ്ചയാണ് ഇവിടെ കാണുന്നത്. ജാവു സന്തോളത്തിൽ കിടന്ന് ആ ഫാമിലിൻ്റെ സന്തോളത്തിലായിരിക്കും. സ്വഭയാകുമ്പോൾ അവർ മണ്ണിൻ്റെ അടിയിലായിട്ട് മരണപ്പെട്ട വിഷയമാണ് കേട്ടത്. അള്ളാഹു ആ കുടുംബത്തിന് അള്ളാഹു വലിയ സമാധാനം നൽകട്ടെ. ഉള്ള കുടുംബത്തിന് അള്ളാഹു സമാധാനം നൽകട്ടെ. ഇസ്ലാമിൽ ഇങ്ങനെ അപകടത്തിൽ മരണപ്പെട്ടവർ ഷുഹദാഇൻ്റെ ഷഹീദിൻ്റെ രക്തസാക്ഷിൻ്റെ കൂലിയുണ്ടെന്ന് പറഞ്ഞിട്ടുണ്ട് നബി സല്ലല്ലാഹു അലൈഹി വസല്ലം. ആ കൂട്ടത്തിൽ അള്ളാഹു ഈ മരണപ്പെട്ടു പോയ ആൾമാരെ ഷുഹദാഇൻ്റെ പട്ടികയിൽ ഉൾപ്പെടുത്തി സ്വർഗം നൽകുമാറാവട്ടെ. ഇൻഷാ അല്ലാഹ് നിങ്ങളെ തങ്ങൾ ദ്വാരക്കുന്നു.
പറഞ്ഞ പോലെ തന്നെ ചെറിയ പുര, പുര കാണുമ്പോഴും ആ പുര ഉള്ള സ്ഥലം കാണുമ്പോൾ നമുക്ക് ബേജാറാന്ന്. ഒരു മനുഷ്യന് സ്വന്തമായിട്ടൊരു കടപ്പാടാണ് ഉദ്ദേശിക്കുന്നത്. അതേത് ജാതിക്കാരനായെങ്കിലും ഒരു മഴ കൊള്ളാതെ വെയിൽ കൊള്ളാതെ സ്വന്തം മക്കളെ പോറ്റാൻ വേണ്ടിയിട്ടൊരു പുര, അതുമാത്രമാണ് അവർ ആഗ്രഹിച്ചിട്ട് ഈ ചെറിയ ജാഗയിലുള്ള പുര. പക്ഷെ അവർ ഒരിക്കലും ഈ മതിൽ അവരെ പുരൻ്റെ മുകളിലേക്ക് വീണിട്ട് ഒരു മരണം സംഭവിക്കുന്നു ആരും വിചാരിക്കാറില്ല, നമ്മളും കരുതുന്നതല്ല. എത്രയോ സ്ഥലത്ത് പോകുമ്പോൾ നമ്മൾ ഇങ്ങനെയുള്ള പുരെല്ലാം കാണുമ്പോൾ നമ്മളെ മനസ്സിൻ്റെ ഉള്ളിൽ വലിയ ബേജാറ് തോന്നുന്നു. കാരണം അവർക്ക് അതല്ലാതെ പിന്നെ ഒരു ബയ്യില്ല, വാടക വീട്ടിൽ കഴിയാനുള്ള ഒരു പ്രത്യേകമായ സാമ്പത്തിക കഴിവില്ല. അങ്ങനെ കരുതിയിട്ട് ഉള്ള ആ ചെറിയ പുരയിലുള്ള മക്കളെല്ലാം വെച്ചിട്ട് ഇതുപോലെയുള്ള മയൻ്റെ സമയത്ത് നമ്മളും പുരയിലിങ്ങനെ ഉറങ്ങുന്നു. അള്ളാഹു സുബ്ഹാനഹു വ തആല ഇതുപോലെയുള്ള ആഫത്തുകളിൽ നിന്ന് അള്ളാഹു നമ്മളെ സലാമത്താക്കുമാറാകട്ടെ. അവൻ്റെ അചഞ്ചലമായ ആ ഖളാ അത് നടപ്പിലാകുക തന്നെ ചെയ്യും. ആ ഒരു രൂപത്തിൽ ആ കുടുംബത്തിലുള്ള നാല് ജീവന് മരണപ്പെട്ടുപോയി. അള്ളാഹു താല അവർക്കൊക്കെ ശുഹദാക്കളെ പ്രതിഫലം നൽകുമാറാകട്ടെ. അവരെയും ഞങ്ങളെ അള്ളാഹു താല സ്വർഗത്തിൽ ഒരുമിച്ച് കൂട്ടുമാറാകട്ടെ. ആ മര മരണപ്പെട്ടുപോയ സഹോദരൻ്റെ പ്രിയപ്പെട്ട പിതാവടക്കം ആ കുടുംബത്തിന് അള്ളാഹു വലിയ സബുർ, അതുപോലെ തന്നെ ഈ തൊട്ടടുത്ത് താമസിക്കുന്ന ഈ അയൽവാസികൾ അവർക്കും നീ വലിയ ക്ഷമ നീ നൽകണേ റഹ്മാനെ. ആമീൻ റഹ്മത്തിക യാ അർഹമർ റഹീം.